ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣವಾಗುವ ತನಕ ತುರ್ತಾಗಿ ಏರ್ ಆಂಬ್ಯುಲೆನ್ಸ್ ವ್ಯವಸ್ಥೆ ಕಲ್ಪಿಸುವತ್ತ ನಮ್ಮ ಜನಪ್ರತಿನಿಧಿಗಳು ಗಮನ ಹರಿಸಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಹೌದು, ಉತ್ತರ ಕನ್ನಡ ಜಿಲ್ಲೆಗೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕೆಂಬ ಕೂಗು ಹಲ ದಶಕಗಳಿಂದಲೂ ಇದೆ. ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣವಾಗಲು ಕನಿಷ್ಠ 15 ಎಕರೆ ಜಮೀನು, ಸುಮಾರು 250 ಕೋಟಿ ಅನುದಾನ ಜೊತೆಗೆ ವೈದ್ಯರುಗಳ ಅಗತ್ಯತೆ ತೀರಾ ಇದೆ. ಅಲ್ಲದೆ 1000ಕ್ಕೂ ಅಧಿಕ ರೋಗಿಗಳ ಲಭ್ಯತೆಯು ಪ್ರತಿನಿತ್ಯವಿರಬೇಕಾಗುತ್ತದೆ. ನೂರಾರು ಕೋಟಿ ಬಂಡವಾಳ ಹಾಕಲು ಮುಂದಾಗುವ ಉದ್ಯಮಿಗಳಿಗೆ ಲಾಭ ನಿರೀಕ್ಷೆ ಇದ್ದೇ ಇರುವುದು ಸಾಮಾನ್ಯ. ಹಾಗಾಗಿ ಜಿಲ್ಲೆಯಲ್ಲಿ ರೋಗಿಗಳ ಲಭ್ಯತೆಯಿಂದ ಆಸ್ಪತ್ರೆ ನಡೆಯಲು ಸಾಧ್ಯನಾ ಅಥವಾ ಲಾಭ ಗಳಿಕೆಯಾಗಬಹುದೆಂಬ ಎಲ್ಲ ಲೆಕ್ಕಾಚಾರ ಬಳಿಕವೇ ಖಾಸಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಸಾಧ್ಯ. ಇಲ್ಲ ಅಂದ್ರೆ ಸರ್ಕಾರವೇ ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಸರ್ಕಾರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಜಿಲ್ಲೆಗೆ ಮಂಜೂರು ಮಾಡಬಹುದು. ಇವೆಲ್ಲ ಆಗಲು ಕನಿಷ್ಠ 5-6 ವರ್ಷಗಳ ಕಾಲ ಗತಿಸಬಹುದು. ಅಲ್ಲಿಯವರೆಗೆ ತುರ್ತು ಚಿಕಿತ್ಸೆಗೆ ಬೇಕಾದ ಜಿಲ್ಲೆಯ ಜನರು ಪ್ರಾಣ ಉಳಿಸಿಕೊಳ್ಳಲು ಪರದಾಡುವಂತಹ ಸ್ಥಿತಿ ಎದುರಾಗುತ್ತದೆ. ಹಾಗಾಗಿ ಇಂಥ ಕಠಿಣ ಪರಿಸ್ಥಿತಿಯನ್ನ ನಿಭಾಯಿಸಲು ಏರ್ ಆಂಬ್ಯುಲೆನ್ಸ್ ಸೇವೆಯನ್ನ ಸರ್ಕಾರ ಕಲ್ಪಿಸಿದರೆ ಖಂಡಿತ ತುರ್ತು ಚಿಕಿತ್ಸೆ ಅಗತ್ಯವಿರುವ ಹಲವು ಜೀವಗಳನ್ನ ರಕ್ಷಿಸಬಹುದಾಗಿದೆ. ಅಪಘಾತವಾದಾಗ ಅಥವಾ ತುರ್ತು ಚಿಕಿತ್ಸೆ ಬೇಕಾದ ಸಂದರ್ಭದಲ್ಲಿ ಈ ಏರ್ ಆಂಬ್ಯುಲೆನ್ಸ್ ಸೇವೆಯ ಮೂಲಕ ಕೇವಲ ಅರ್ಧ ಗಂಟೆಯಲ್ಲಿಯೇ ಮಣಿಪಾಲ್, ಮಂಗಳೂರು ಅಥವಾ ಹುಬ್ಬಳ್ಳಿಯಲ್ಲಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಲುಪಿಸಿ ಜೀವ ಉಳಿಸಬಹುದಾಗಿದೆ. ಅದರಲ್ಲೂ ಈ ಸೇವೆ ಕಲ್ಪಿಸಲು 7-8 ಕೋಟಿ ರೂಪಾಯಿ ಅನುದಾನ ಇದ್ದರೆ ಸಾಕಾಗುತ್ತದೆ. ಹಾಗಾಗಿ ಚತುಷ್ಪಥ ಕಾಮಗಾರಿ ನಡೆಸುವ ಕಂಪನಿಗಳು ಅಲ್ಲಲ್ಲಿ ಏರ್ ಆಂಬ್ಯುಲೆನ್ಸ್ಗಾಗಿಯೇ ಹೆಲಿಪ್ಯಾಡ್ ನಿರ್ಮಿಸುವ ಕಾರ್ಯ ಮಾಡಬೇಕು. ಇಂತಹ ವ್ಯವಸ್ಥೆ ಅಮೆರಿಕ, ಲಂಡನ್ಗಳಂತಹ ದೇಶಗಳು ಸೇರಿದಂತೆ ನಮ್ಮ ದೇಶದ ಬೃಹತ್ ಶಹರಗಳಲ್ಲೂ ಇದೆ. ಅಂತ ವ್ಯವಸ್ಥೆಯನ್ನ ನಮ್ಮ ಜಿಲ್ಲೆಗೆ ಮೊದಲು ತರುವ ಕಾರ್ಯವಾಗಬೇಕು. ಇಂಥದ್ದೊಂದು ಅಭಿಪ್ರಾಯ ವ್ಯಕ್ತವಾಗಿರುವುದು ನವೆಂಬರ್ 29ರಂದು ಲಯನ್ಸ್ ಸಭಾಭವನದಲ್ಲಿ ನಡೆದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುವ ಕುರಿತು ಚರ್ಚೆ ನಡೆದಾಗ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತರುವಾಗ ಜಿಲ್ಲೆಯಲ್ಲಿ ಎದುರಾಗುವ ಸವಾಲುಗಳ ಬಗ್ಗೆ ಚರ್ಚೆ ನಡೆಯಿತು. ಅಂತ ಸಂದರ್ಭದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತರುವುದು ತೀರಾ ಕಷ್ಟ. ಆ ಆಸ್ಪತ್ರೆ ನಿರ್ಮಾಣವಾಗುವುದರೊಳಗೆ ಈ ಏರ್ ಆಂಬ್ಯುಲೆನ್ಸ್ ಸೌಲಭ್ಯವನ್ನಾದರೂ ಕಲ್ಪಿಸಲು ಜನಪ್ರತಿನಿಧಿಗಳು ಮುಂದಾಗಬೇಕೆಂಬ ಪ್ರಸ್ತಾಪವನ್ನ ಉದ್ಯಮಿ ಮುರಳೀಧರ ಪ್ರಭು ಅವರು ಮಾಡಿದರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಏರ್ ಆಂಬ್ಯುಲೆನ್ಸ್ನ ಅಗತ್ಯತೆ ಜಿಲ್ಲೆಯ ಜನರಿಗೆ ಎಷ್ಟರ ಮಟ್ಟಿಗೆ ಇದೆ ಎಂಬುದನ್ನು ಹಲವು ಉದಾಹರಣೆಗಳನ್ನು ನೀಡುವ ಮೂಲಕ ತಿಳಿಸಿದರು. ಅಮೆರಿಕ, ಫ್ರಾನ್ಸ್, ಲಂಡನ್ಗಳಂತಹ ವಿದೇಶಗಳಲ್ಲಿ ಏರ್ ಆಂಬ್ಯುಲೆನ್ಸ್ ತನ್ನ ಸುತ್ತಮುತ್ತಲಿನ ಗಂಭೀರ ಆಘಾತ ತುರ್ತು ಪರಿಸ್ಥಿತಿಗಳಿಗೆ ಪ್ರತಿಕ್ರಿಯಿಸಲು ಮೀಸಲಾಗಿರುವ ಹೆಲಿಕಾಪ್ಟರ್ ಆಗಿ ಜನರ ಜೀವ ಉಳಿಸುತ್ತದೆ, ತುರ್ತು ವೈದ್ಯಕೀಯ ಸೇವೆಯನ್ನ ನಿರ್ವಹಿಸುತ್ತದೆ. ಬೆಳಗ್ಗೆ 8 ಗಂಟೆಯಿಂದ ಸೂರ್ಯಾಸ್ತದವರೆಗೆ ಹೆಲಿಕಾಪ್ಟರ್ ಅನ್ನು ಮತ್ತು ರಾತ್ರಿಯ ಸಮಯದಲ್ಲಿ ಕ್ಷಿಪ್ರ ಪ್ರತಿಕ್ರಿಯೆ ವಾಹನಗಳನ್ನು ಬಳಸಿ ಈ ಸೇವೆಯು ಜೀವಕ್ಕೆ ಅಪಾಯಕಾರಿ ಗಂಭೀರ ಅಪಘಾತಗಳು, ಸಮಯ ನಿರ್ಣಾಯಕ ಸಂದರ್ಭಗಳಲ್ಲಿ ಘಟನೆಯ ಸ್ಥಳದಲ್ಲಿ ಸುಧಾರಿತ ವೈದ್ಯಕೀಯ ಮಧ್ಯಸ್ಥಿಕೆಗಳನ್ನು ನಿರ್ವಹಿಸುತ್ತದೆ. ತ್ವರಿತ ಮತ್ತು ಸೂಕ್ತವಾದ ವೈದ್ಯಕೀಯ ಆರೈಕೆಯನ್ನ ಪಡೆಯುವಲ್ಲಿ ವಿಳಂಬದಿಂದಾಗಿ ರೋಗಿಗಳು ಅನಗತ್ಯವಾಗಿ ಸಾಯುತ್ತಿರುವ ಪ್ರಕರಣಗಳು ಕಡಿಮೆಯಾಗಲಿದೆ. ಹೆಲಿಕಾಪ್ಟರ್ನಲ್ಲಿ ಎಲ್ಲಾ ಸಮಯದಲ್ಲೂ ಅರೆ ವೈದ್ಯರ ಜೊತೆಗೆ ಹಿರಿಯ ವೈದ್ಯರನ್ನ ಕೊಂಡೊಯ್ಯಲು ಸಹಕಾರಿಯಾಗಲಿದೆ. ಇಂತಹ ವ್ಯವಸ್ಥೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯರೂಪಕ್ಕೆ ಬಂದಲ್ಲಿ ಜನರ ಜೀವರಕ್ಷಣೆಗೆ ಸಹಾಯಕಾರಿಯಾಗಲಿದೆ. ಈ ಬಗ್ಗೆ ಶಾಸಕ ದಿನಕರ್ ಶೆಟ್ಟಿ ಅವರು ಸಹ ಒಪ್ಪಿಕೊಂಡಿದ್ದು, ತುರ್ತಾಗಿ ಏರ್ ಆಂಬ್ಯುಲೆನ್ಸ್ ವ್ಯವಸ್ಥೆಯ ಕಡೆಯೂ ಗಮನ ಕೊಡಬೇಕಿದೆ ಎಂದು ಅವರು ತಿಳಿಸಿದರು.
ಒಂದು ಹೆಲಿ ಆಂಬ್ಯುಲೆನ್ಸ್ ಸರ್ವಿಸಸ್ ನಾವು ಇಮಿಡಿಯೇಟ್ಲಿ ಈ ಒಂದು ನೀವು ಸಂಘಟನೆ ಮಾಡಿದ್ರೆ ಹೆಲಿ ಆಂಬ್ಯುಲೆನ್ಸ್ ಸರ್ವಿಸಸ್ ನಾವು ಮಾಡಬಹುದು. ನೀವು ಹೇಳಿದ್ರೆ ಗೋಲ್ಡನ್ ಅವರ್, ಆ ಗೋಲ್ಡನ್ ಅವರ್ ಈಗ ಕಷ್ಟ ಬರೋದು ನಮಗೆ golden hour. We have super speciality hospitals in Manipal, Goa ಎಲ್ಲ ಇದೆ. ಇಲ್ಲಿ ಬೇಕಾದ್ರೆ ಈಗ NH ನವರು ಇದಾರಲ್ಲ, ಅಥವಾ ಯಾವ ನಮ್ದು ಈ IRB ನವರು ಇದಾರಲ್ಲ, IRB ನವರಿಗೆ ಹೇಳಿ ಒಂದು ಹೆಲಿ ಆಂಬ್ಯುಲೆನ್ಸ್ ಪ್ರೊವೈಡ್ ಮಾಡಿ ಅಂತ ಹೇಳಿ. ಯಾತಕ್ಕಾಗೋದಿಲ್ಲ ಅದು? ಅಷ್ಟೊತ್ತಿಗೆ ಆಕ್ಸಿಡೆಂಟ್ ಆದ್ರೆ ಇಲ್ಲಿಂದ ಇಲ್ಲಿ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ನಾವು ಮಣಿಪಾಲ ತಗೊಂಡು ಹೋಗ್ಬೋದು, ಮಂಗಳೂರು ತಗೊಂಡು ಹೋಗ್ಬೋದು. ಜೀವ ಉಳಿಸಬೇಕಾಗಿದ್ದು ಬಹಳ ಮಹತ್ವ. ನಾವು ಸೂಪರ್ ಸ್ಪೆಷಾಲಿಟಿ ಕಟ್ಟಿ ಮತ್ತು 10 ವರ್ಷದ ನಂತರ ನಾವೆಲ್ಲ ಸರಿ ಮಾಡ್ತೀವಿ ಅಂತ ಹೇಳೋದಕ್ಕಿಂತ ನಾಳೆ ಆದ ಘಟನೆಗೆ ಜೀವ ಉಳಿಸೋದು ಬಹಳ ಮುಖ್ಯ. ನಮ್ಮ ಶಾಸಕರು ತುಂಬಾ ಕೆಲಸ ಮಾಡಿದ್ದಾರೆ. ನಾನು ಅದನ್ನೇ ಕೇಳಿದೆ ಅವರಿಗೆ. ಟ್ರಾಮಾ ಸೆಂಟರ್ ನಾನು ಬಹಳ ಖುಷಿ ಆಯ್ತು ಪೇಪರ್ನಲ್ಲಿ ಓದಿ. ಟ್ರಾಮಾ ಸೆಂಟರ್ ಅವರು ಬಹಳ ಕಷ್ಟದಿಂದ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಕಷ್ಟ ಏನು ಅಂತಂದ್ರೆ ಡಾಕ್ಟರ್ ಸಿಗ್ತಾ ಇಲ್ಲ. ಆ ಸಮಸ್ಯೆ ಇನ್ನೂ ಇದೆ. ಹೀಗಾಗಿ ಸಮಸ್ಯೆಗಳು ತುಂಬಾ ಇದೆ. ಇನ್ನು ಜಿಲ್ಲೆಯ ಬಗ್ಗೆ ನಾನು ಮಾತು ಮಾಡ್ತಾ ಕೆಲವು ಮಾತುಗಳನ್ನು ನಾನು ಹೇಳಲು ಬಯಸ್ತೇನೆ, ಎಷ್ಟು ಕಷ್ಟ ಸಾಧ್ಯ ಆಗ್ಬೋದು ಇದು ಅಂತ ಹೇಳಿ.
ಒಟ್ಟಾರೆ ಈ ಏರ್ ಆಂಬ್ಯುಲೆನ್ಸ್ ಸೇವೆ ಉತ್ತರ ಕನ್ನಡ ಜಿಲ್ಲೆಗೆ ಲಭ್ಯವಾದರೆ ಇಲ್ಲಿನ ಜನರಿಗೆ ಸಹಾಯವಾಗಲಿದೆ. ಆ ನಿಟ್ಟಿನಲ್ಲಿ ಇಲ್ಲಿನ ಜನಪ್ರತಿನಿಧಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎನ್ನುವುದನ್ನು ಕಾದು ನೋಡಬೇಕಿದೆ. Canara plus news, Kumta.